ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾರ್ಲಿಯಿಂದ payasa ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ barley ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಬಾರ್ಲಿಯನ್ನು ಬೇಯಿಸಿ ಅದರ ನೀರು ಕುಡಿಯೋದ್ರಿಂದ ಯಾರಿಗೆಲ್ಲ ಉರಿ ಮೂತ್ರ ಅಂದರೆ Urin infection ಇರುತ್ತಲ್ವ, ಅಂಥವರಿಗೆಲ್ಲ ಇದು barley ತುಂಬಾ ಒಳ್ಳೆಯದು. ನಮ್ಮ ದೇಹದ ಕಲ್ಮಶಗಳನ್ನೆಲ್ಲ ಹೊರ ಹಾಕಲಿಕ್ಕೆ ಇದು ತುಂಬಾ ಉಪಯುಕ್ತ ಆಗಿದೆ. ನಾನಿಲ್ಲಿ barley payasa ಮಾಡಲಿಕ್ಕೆ ಒಂದು ಕಪ್ಪಿನಷ್ಟು barley ತೆಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳಿಬೇಕಾಯ್ತು, ಒಂದು ನಾಲ್ಕರಿಂದ ಐದು ಸಲ ಆದರೂ ತೊಳಿಬೇಕು. ಸ್ವಲ್ಪ ಬಿಳಿ ಪೌಡರ್ ಥರ ಇರುತ್ತೆ. ಈ ಬಾರ್ಲಿಯಿಂದ ಹಿಮೋಗ್ಲೋಬಿನ್ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಚೆನ್ನಾಗಿ ತೊಳೆದ ನಂತರ ಒಂದು ಮೂರು ಗಂಟೆ ಆದರೂ ನೆನೆಸಿಡಬೇಕು. ನೋಡಿ, ಈಗ ನೆನೆಸಿ ಆಗಿದೆ. ಅದನ್ನು ಒಂದು ನೀರು ತೆಗೆದು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ಒಂದು ಗ್ರೈಂಡ್ ಮಾಡಬೇಕಾಯ್ತಾ. ಅಂದರೆ ಒಂದು barley ಒಂದು ಎರಡು ಮೂರು ಪೀಸ್ ಆಗುವಷ್ಟು. ನಾವು ಗೋಧಿ ಕಡಿದು payasa ಎಲ್ಲ ಮಾಡತ್ವಲ್ಲ ಆ ಟೈಪಾಗೆ ನೋಡಿ ಈ ಥರ. ಆಮೇಲೆ ಒಂದು ದೊಡ್ಡ ಕಪ್ಪಿನಲ್ಲಿ ನಾನು ತೆಂಗಿನಕಾಯಿ ತುರಿದು ತಗೊಂಡಿದ್ದೇನೆ. ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ಮೊದಲು ತೆಂಗಿನಕಾಯಿ ತುರಿದು ಹಾಲು ತೆಗಿಬೇಕಾಯ್ತಾ. ತೆಂಗಿನಕಾಯಿ ತುರಿದು ದಪ್ಪ ಹಾಲು ಹಾಗೆ ತೆಳು ಹಾಲು ಎರಡೂ ಕೂಡ ತೆಗಿಬೇಕು. ನಾನಿಲ್ಲಿ ಮೂರು ಸಲ ಹಾಕಿ ತೆಗೆದಿದ್ದೇನೆ ನೋಡಿ. ಈಗ ಒಮ್ಮೆ ನೀರು ಹಾಕಿ ಗ್ರೈಂಡ್ ಮಾಡಿ ಆದಮೇಲೆ ಇದನ್ನು ಸೋಸಬೇಕು ನಾವು, ಅಂದರೆ ಹಾಲು ತೆಗಿಬೇಕು. ನೋಡಿ, ಈಗ ದಪ್ಪ ಹಾಲು ತೆಗೆದಾಗಿದೆ. ಆಮೇಲೆ ಅದೇ ತೆಂಗಿನ ತುರಿಗೆ ನಾನು ನೀರು ಹಾಕಿ ಪುನಃ ಗ್ರೈಂಡ್ ಮಾಡಿ ಆ ಅದರದ್ದು ಕೂಡ ನಾನು ಹಾಲು ತೆಗೆದಿದ್ದೇನೆ. ಹಾಗೆ ಒಂದು ಎರಡು ಮೂರು ಸಲ ಮಾಡಿದರೆ ನಮಗೆ ತೆಂಗಿನ ಹಾಲು ಸಿಗತ್ತೆ ನೋಡಿ ಈ ಥರ. ನೋಡಿ, ಆಮೇಲೆ payasa ಮಾಡಲಿಕ್ಕೆ ಒಂದು ಬಾಣಲೆಗೆ ಒಂದು ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕಿದ್ದೇನೆ. ಮೊದಲಿಗೆ ಸ್ವಲ್ಪ ಗೋಡಂಬಿ ಹಾಕಿ ಈ ಥರ ಫ್ರೈ ಮಾಡಬೇಕು, ಸ್ವಲ್ಪ ಕಂದು ಕಲರ್ ಬರುವ ತನಕ. ನಮ್ಮದು ದೇಹ ಹೀಟ್ ಆಗಿರುತ್ತಲ್ವ, ಅಂದರೆ ಉಷ್ಣ ಜಾಸ್ತಿ ಆಗಿರೋ ತಂಪು ಮಾಡಲಿಕ್ಕೆ ಈ barley ನೀರು ಕುಡಿದ್ರೆ ತುಂಬಾ ಒಳ್ಳೆಯದು. ಗೋಡಂಬಿ ರೋಸ್ಟ್ ಆದಮೇಲೆ ಅದನ್ನು ತೆಗೆದಿಡಿ. ಆಮೇಲೆ ನಾನು ಒಣದ್ರಾಕ್ಷಿ ಹಾಕಿದ್ದೇನೆ, ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡಿ ಅದನ್ನು ಕೂಡ ಒಟ್ಟಿಗೆ ತೆಗೆದಿಡಬೇಕು. ಈ barley ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು, ಹಾಗೆ ಮಲಬದ್ಧತೆ ನಿವಾರಿಸಲು ಕೂಡ ತುಂಬಾ ಒಳ್ಳೆಯದು. ನೋಡಿ, ಅದು ರೋಸ್ಟ್ ಆಯ್ತಲ್ವ. ಆಮೇಲೆ ಅದೇ ಬಾಣಲೆಗೆ ನಾನು ಒಂದು ಕಪ್ಪಿನಷ್ಟು ನಾನು ಬೆಲ್ಲ ತಗೊಂಡಿದ್ದೇನೆ. ಅದನ್ನು ಒಂದು ಗ್ಲಾಸ್ನಷ್ಟು ನೀರು ಹಾಕಿ ನಾವು ಪಾಕ ಮಾಡಬೇಕು. ನೋಡಿ, ಈ ಥರ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಪಾಕ ಮಾಡಬೇಕು. ಕಿಡ್ನಿ ಸ್ಟೋನ್ ಆದವರಿಗೆ ಬಾಳೆ ದಿಂಡು ತುಂಬಾ ಒಳ್ಳೆಯದಲ್ವ, ಹಾಗೆ barley ನೀರು ಕೂಡ ತುಂಬಾ ಒಳ್ಳೆಯದು. ಅದರಲ್ಲಿ ಸ್ಟೋನ್ ಎಲ್ಲ ಯಾರಿಗಾದರೆ ಕರಗುವ ಚಾನ್ಸಸ್ ಇದೆ. ನೋಡಿ, ಈ ಥರ ನಾವು ಸ್ಪೂನಲ್ಲಿ ಸ್ವಲ್ಪ ತಿರುಗಿಸ್ತಿರ್ಬೇಕು. ನೋಡಿ, ಈಗ ಬೆಲ್ಲ ಕರಗಿದಲ್ವ, ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಅದನ್ನು ಸೋಸಬೇಕಾಯ್ತು, ಅಂದರೆ ಕಸ ಎಲ್ಲ ಇರುತ್ತಲ್ವ. ನೋಡಿ, ಆಮೇಲೆ ನಾನು ಬೇರೆ ಪಾತ್ರೆಗೆ ಹಾಕಿದ್ದೇನೆ. ಆಮೇಲೆ ನಾವು ಬಾರ್ಲಿಯನ್ನು ಹಾಕಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಹಾಕಬೇಕು. ಬೆಲ್ಲದಲ್ಲಿ ಬೆಲ್ಲದಲ್ಲೇ ನಾವು ಬಾರ್ಲಿಯನ್ನು ಕುದಿಸಿದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಅಥವಾ ನೀವು ಬಾರ್ಲಿಯನ್ನು ಕುಕ್ಕರಲ್ಲಿ ಒಂದರಿಂದ ಎರಡು ವಿಶಿಲ್ ಬೇಯಿಸಿ ಆಮೇಲೆ ಇದಕ್ಕೆ ಕೂಡ ಆ್ಯಡ್ ಮಾಡ್ಬೋದು. ಬಟ್ ನಾನು ಇಲ್ಲೇ ಬೆಲ್ಲದ ಪಾಕದಲ್ಲೇ ಈ ಥರ ಬೇಯಿಸ್ತಿದ್ದೀನಿ. ಅದಕ್ಕೆ ಎರಡು ಮೂರು ಲೋಟದಷ್ಟು ನೀರು ಹಾಕಿ ಬೇಯಿಸಬೇಕಾಯ್ತಾ. ಬೆಲ್ಲದ ಪಾಕ ಇತ್ತಲ್ಲ, ಅದಕ್ಕೆ barley ಹಾಕಿ ಎರಡರಿಂದ ಮೂರು ಲೋಟದಷ್ಟು ನೀರು ಹಾಕಿ ಬೇಯಿಸ್ಲಿಕ್ಕಿಡಿ. ಒಂದು ಐದರಿಂದ ಹತ್ತು ನಿಮಿಷದಷ್ಟು ಬೇಯಬೇಕು.
ಆಮೇಲೆ ಬೇಯ್ತಾ ಬರುವಾಗ ನಾವು ತೆಂಗಿನ ಹಾಲು ತೆಗೆದಿದ್ವಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಬಾರ್ಲಿಯಿಂದ ಬಾರ್ಲಿ ನೀರು, ಬಾರ್ಲಿ ಗಂಜಿ, ಹಾಗೆ ಬಾರ್ಲಿ payasa ತುಂಬಾ ವಿಧ ವಿಧ ರೆಸಿಪಿ ಟ್ರೈ ಮಾಡ್ಬೋದು. ಈ ಥರ ಒಂದು ರೆಸಿಪಿ ಟ್ರೈ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ. ಆಮೇಲೆ ಸ್ವಲ್ಪ ಉಪ್ಪು, ಒಂದು ಸಣ್ಣ ಟೀ ಸ್ಪೂನಲ್ಲಿ ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಏಲಕ್ಕಿ ಹುಡಿ ಹಾಕಿದ್ದೇನೆ. ನಾನು ಸ್ವಲ್ಪ ಮ್ಯಾಶ್ ಮಾಡಿ ಹಾಕಿದ್ದು, ನೀವು ಹುಡಿ ಇದ್ದರೆ ಅದನ್ನು ಕೂಡ ಹಾಕ್ಬೋದು ನೋಡಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ಬಾರ್ಲಿ ಕೂಡ ಒಳ್ಳೆಯದು ನಮಗೆ ದೇಹಕ್ಕೆ, ಬೆಲ್ಲ ಕೂಡ ಒಳ್ಳೆಯದಲ್ವ? ಹಾಗಾಗಿ ಈ ಥರ ರೆಸಿಪಿ ಟ್ರೈ ಮಾಡಿ ನೋಡಿ. ಆಮೇಲೆ ನಾವು ರೋಸ್ಟ್ ಮಾಡಿಟ್ಟಂತಹ ಡ್ರೈ ಫ್ರೂಟ್ಸನ್ನು ಹಾಕಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದರೆ ನಮ್ಮದು barley payasa ರೆಡಿ ಆಗುತ್ತೆ ನೋಡಿ. ಈಗ barley payasa ರೆಡಿ ಆಗಿದೆ. ಈ ಬಾರ್ಲಿ ನಮ್ಮದು ದೇಹದ ಮೂಳೆಗಳಿಗೆ ಅಂದರೆ ಬೋನ್ಗೆ ಕೂಡ ತುಂಬಾ ಒಳ್ಳೆಯದು. ಮೇಯ್ನಾಗಿ ಉರಿಮೂತ್ರಕ್ಕೆ, ಅಂದರೆ ದೇಹ ತಂಪಾಗಿಡಲಿಕ್ಕೆ ಅಂಥವರಿಗೆಲ್ಲ ತುಂಬಾ ಒಳ್ಳೆಯದು. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ ನೋಡಿ ಇರೋದಾದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.